ಹರೇ ಶ್ರೀನಿವಾಸ, ಎಲ್ಲರಿಗೂ ನಮಸ್ಕಾರ. Welcome to my YouTube channel KalgiCouples. ನಮ್ಮ ಚಾನಲ್ನ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ವೋ ಅವರು ಪ್ಲೀಸ್ ಹೋಗಿ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ಮತ್ತು ಲೈಕ್ ಶೇರ್ ಮಾಡೋದನ್ನು ಮರಿಬೇಡಿ, ಬೆಲ್ ಐಕಾನ್ ಕೂಡ ಕ್ಲಿಕ್ ಮಾಡಿ. ಇವತ್ತಿನ ಈ ವಿಡಿಯೋದೊಳಗೆ ನಾನು ಕಮಲದ ನಾರಿನ ಬತ್ತಿ ಯಾವ ಥರ ಮಾಡಬೇಕು, ಮಾಡಿದ್ರೆ ಏನು ಫಲ ಸಿಗ್ತದ ಅಂತ ಅಂದ್ಕೊಂಡು ಈ ವಿಡಿಯೋದೊಳಗೆ ನಾನು ಇವತ್ತು ಹೇಳ್ಕೊಡ್ತೀನಿ. ಕಮಲದ ನಾರಿನ ಬತ್ತಿ ನೀವು ಎರಡು ಜೊತೆ ಹಚ್ಚೋದ್ರಿಂದ ನೀವು ಒಂದು ಲಕ್ಷ ಬತ್ತಿ ಹಚ್ಚಿದ್ರೆ ಏನು ಪುಣ್ಯ ಬರ್ತದಲ್ಲ, ಅದು ನಿಮ್ಗೆ ಎರಡು ಬತ್ತಿ ಹಚ್ಚಿದ್ರೇ ಪುಣ್ಯ ಸಿಗ್ತದ. ಹಾಗಾಗಿ ಕಮಲದ ನಾರಿನ ಬತ್ತಿ ಭಾಳ ಅಂದ್ರೆ ಭಾಳನೇ ವಿಶೇಷ ಅದ. ವಿಶೇಷ ದಿನಗಳಲ್ಲಿ ನೀವು ಇದನ್ನು ಕೂಡ ಹಚ್ಚಬಹುದು. ಎಕ್ಸಾಂಪಲ್ ದೀಪಾವಳಿ, ದಸರಾ, ಅಥವಾ ನಾಳೆ ಬರುವ ಕೃಷ್ಣ ಜನ್ಮಾಷ್ಟಮಿ, ಗಣಪತಿ ಹಬ್ಬ, ಆಮೇಲೆ ಫಸ್ಟ್ ಇವಾಗ ನಾಳೆ ಬರೋದು ರಾಯರ ಆರಾಧನೆ, ಹೀಗೆ ದೊಡ್ಡ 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 ಸಂದರ್ಭಗಳಲ್ಲಿ ನೀವು ಈ ಕಮಲದ ನಾರಿನ ಬತ್ತಿ ಹಚ್ಚಿದ್ರೆ ವಿಶೇಷ ಫಲ ಅದ. ಯಾರ್ಯಾರಿಗೆ ಮಾಡಿಕೊಂಡು ಹಚ್ಚಲಿಕ್ಕಾಗ್ತದ ಅವರು ಪ್ಲೀಸ್ ಮಾಡಿ ಹಚ್ಚ್ರಿ. ಒಂದು ಲಕ್ಷ ಬತ್ತಿ ಹಚ್ಚಿದಷ್ಟು ಪುಣ್ಯ ಬರ್ತದೆ ಇದರಿಂದ. ಸೊ ಈ ಬತ್ತಿಯನ್ನು ನಾವು ಇವಾಗ ಯಾವ ಥರ ಮಾಡಬೇಕು ಅಂತ ಅಂದ್ಕೊಂಡು ಹೇಳ್ತೀನಿ. ಕಮಲದ ನಾರು ಹಸಿ ಇದ್ರೂ ಬರ್ತದ, ಆಮೇಲೆ ಇದು ಒಣಗ್ಯದ, ಒಣ ಇದ್ರೂ ಇದರಿಂದ ನಾರು ನಮಗೆ ಸಿಗ್ತದ. ಸೊ ಉದ್ದ ಉದ್ದ ಫಸ್ಟು ನಾವು ನಾರನ್ನು ತಕ್ಕೋಬೇಕು. ಕಮಲದ ನಾರು ನೋಡ್ರಿ ಈ ಥರ ಬರ್ತದ. ಇದರಲ್ಲಿ ನೀವು ಚಿಕ್ಕ ಚಿಕ್ಕ ಭಾಗ ಕೂಡ ಮಾಡ್ಕೋಬೋದು. ಅಂದರೆ ಎರಡೆರಡು ಎರಡೆರಡು ನೋಡ್ರಿ ಈಗ ಹಿಂಗೆ ನೋಡ್ರಿ, ಹಿಂಗೆ ಕಮಲದ ನಾರುಗಳನ್ನು ನೀವು ಮಾಡ್ಕೊಂಡು ಇಟ್ಕೋಬೇಕು ನೋಡ್ರಿ. ಇದರಿಂದ ಕಮಲದ ನಾರುಗಳನ್ನು ಹಿಂಗೆ ಮಾಡಿಕೊಂಡು ಒಂದು ಗುಂಪಿನಲ್ಲಿ ಹನ್ನೆರಡು ಬತ್ತಿ, ಹನ್ನೆರಡು ನಾರು, ಹನ್ನೆರಡು ಬತ್ತಿ ಅಲ್ಲ ಹನ್ನೆರಡು ನಾರು ಒಂದು ಗುಂಪಿನೊಳಗೆ ಹನ್ನೆರಡು ಇರಬೇಕು. ಇಂಥವು ಹನ್ನೆರಡು ಮಾಡಿ ಒಂದು ಸುತ್ತಿದ್ರೆ ಅದು ಒಂದು ಬತ್ತಿ ಆಗ್ತದ. ತೋರಿಸ್ತೀನಿ ನಾನು ಯಾವ ಥರ ಮಾಡಬೇಕು ಅಂತ ಅಂದ್ಕೊಂಡು. ನೋಡ್ರಿ ಈಗ ಇವಾಗ ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಆರು, ಏಳು, ಏಳು, ಏಳಾದಮೇಲೆ ಎಂಟು, ಎಂಟು, ಎಂಟಾದಮೇಲೆ ಒಂಬತ್ತು ನೋಡ್ರಿ, ಒಂಬತ್ತು, ಹತ್ತು, ಹತ್ತು, ಹನ್ನೆರಡು. ಒಂದು ಗುಂಪೊಳಗೆ ಹನ್ನೆರಡು ಇರಬೇಕು ನೋಡ್ರಿ. ಇದ್ರೊಳಗೆ ಎರಡು ಆಗ್ತಾವ, ಅಷ್ಟು ಉದ್ದ ಬೇಡ ನೋಡ್ರಿ. ಹನ್ನೆರಡು.
ಹಿಂಗೆ ಒಂದು ಗುಂಪೊಳಗೆ ಹನ್ನೆರಡು ಇಂಥವು ನಾವು ಹನ್ನೆರಡು ಇಟ್ಕೋಬೇಕು. ಹನ್ನೆರಡು ಇಟ್ಕೊಂಡು ಹಿಂಗೆ ಸುತ್ತಿಬಿಟ್ಟು ನೋಡಿರಿ, ಹಿಂಗೆ ಸುತ್ತಿ ಇಲ್ಲಿ ನಾವು ಏನು ಮಾಡಬೇಕು, ತಿರುಗಿಸ್ಬೇಕಾಗ್ತದ. ಅದು ತೋರಿಸ್ತೀನಿ ನಾನು ಇವಾಗ ಯಾವ ಥರ ಅಂತ ಅಂದ್ಕೊಂಡು. ಇದು ಹನ್ನೆರಡದ ಹನ್ನೆರಡರದ್ದು ಒಂದು ಗುಂಪಾಗ್ಯದ. ಹೀಗೆ ನಾನು ಬಿಡಿಸಿಟ್ಕೊಂಡಿನಿ ನೋಡ್ರಿ. ಈಗ ಇಷ್ಟು ನಾನು ಬಿಡಿಸಿಟ್ಕೊಂಡಿನಿ. ಸೊ ಇವಾಗ ನಾನು ಇದನ್ನು ಜೋಡಿಸ್ತೀನಿ. ಹನ್ನೆರಡು ಹನ್ನೆರಡರಂತೆ ನಾನು ಹನ್ನೆರಡು ಗುಂಪುಗಳನ್ನು ಮಾಡಿ ಅದನ್ನು ಸೇರಿಸಿ ನಾನಿವಾಗ ತಿರುಗಿಸಿ ತೋರಿಸ್ತೀನಿ ಯಾವ ಥರ ಮಾಡಬೇಕು ಅಂದ್ಕೊಂಡು. ಅದು ಒಂದಾಗ್ಯದ. ಇವಾಗ ನಾನು ಎರಡನೇದು ಹನ್ನೆರಡನೇ ಗುಂಪು ಮಾಡ್ಕೋತೀನಿ. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏ ಆರು, ಏಳು, ಎಂಟು, ಎಂಟು, ಆಮೇಲೆ ಒಂಬತ್ತು, ಒಂಬತ್ತು, ಆಮೇಲೆ ಹತ್ತು, ಹತ್ತು, ಹನ್ನೊಂದು, ಹನ್ನೊಂದು, ಹನ್ನೆರಡು. ನೋಡಿರಿ, ಹನ್ನೆರಡು, ಇದು ಹನ್ನೆರಡದ. ಮತ್ತು ಇನ್ನೂ ಒಂದು ಹನ್ನೆರಡು ನೋಡ್ರಿ. ಈಗ ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಆರು, ಏಳು, ಏಳು, ಎಂಟು, ಎಂಟು, ಒಂಬತ್ತು, ಒಂಬತ್ತು, ಹತ್ತು, ಹತ್ತು, ಹನ್ನೊಂದು, ಹನ್ನೆರಡು. ನೋಡಿರಿ, ಹನ್ನೆರಡರದ್ದು ಇದು ಮೂರನೇ ಗುಂಪು. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡು. ನೋಡಿರಿ, ಹನ್ನೆರಡದ್ದು ಇದು ನಾಲ್ಕನೇದು. ಹೀಗೆ ನಾವು ಹನ್ನೆರಡು ಗುಂಪುಗಳನ್ನು ಮಾಡ್ಕೋಬೇಕು. ಹನ್ನೆರಡು ಗುಂಪುಗಳನ್ನು ಮಾಡಿ ಆಮೇಲೆ ನಾವು ಯಾವ ಥರ ಹತ್ತಿ ಹಚ್ಚಿ ನಾವು ಸುತ್ತಬೇಕು ಅಂತ ಅಂದ್ಕೊಂಡು ತೋರಿಸ್ತೀನಿ. ಹನ್ನೆರಡು ಆಗಲಿಲ್ಲ ಅಂತ ಅಂದ್ಕೊಂಡು ಹೇಳಿದ್ರೆ, ಅಂದರೆ ಭಾಳ ಕಡಿಮೆ ಇರ್ತದ ಅಂತ ಅಂದ್ಕೊಳ್ರಿ, ಐದೈದ್ರದ್ದು ನೀವು ಮಾಡ್ಕೊಳ್ರಿ. ಇವಾಗ ನೋಡ್ರಿ, ಇದನ್ನು ಇವಾಗ ನಾನು ಪೋಣಿಸ್ತಾ ಇದ್ದೇನೆ, ಸುತ್ತಕೊಳಿಗತ್ತೆ. ಇವಾಗ ಇದು ನಾನು ಮಾಡ್ಕೊಂಡಿನಿ. ಇದನ್ನು ನಾವು ಹಿಂಗೆ ನೋಡ್ರಿ, ಹಿಂಗೆ ಬರಬೇಕದು. ವಾಪಸ್ ನೀವು ತಿರುಚ್ಕೊಂಬಿಡ್ಬೇಕು. ಇದು ಉದ್ದಂದು ಕೆಳಗ ನೋಡ್ರಿ, ಇದು ಮೇಲೆ, ಹೌದಾ? ಇದು ತಿರುಚ್ಕೊಂಡಾಗ ಇಲ್ಲಿ ನಾವು ನಾರಿದ್ರೆ ನಾರಿನ ಕಟ್ಕೋಬೇಕು. ನಾರು ಅಷ್ಟು ದೊಡ್ಡದು ಇಲ್ಲ, ನಾರಿಲ್ಲ ಅಂದಾಗ ಒಂದು ಒಂದು ಸುತ್ತು ಸುತ್ಕೊಳ್ಳೋಣ ನಾರಿನಿಂದ, ಇದ್ರದ್ದೇ ನಾರಿಂದ ಒಂದು ಸುತ್ತು ಸುತ್ಕೊಂಡ್ಬಿಡೋಣ. ಸುತ್ತಿ ಇಲ್ಲಿ ಇವಾಗ ನಾವು ಹತ್ತಿ ಹಚ್ಚೋಣ. ಹತ್ತಿ ಹಚ್ಚಿನೂ ಮಾಡ್ಬೋದು, ಹತ್ತಿ ಹಚ್ಚದೇನು ನಾವು ಮಾಡ್ಬೋದು. ನೋಡ್ರಿ ಹಿಂಗೆ, ನೋಡ್ರಿ ಹಿಂಗೆ ಹತ್ತಿ ಹಚ್ಚಿ ಮಾಡ್ಬೋದು, ಹತ್ತಿ ಹಚ್ಚದೇನೂ ಮಾಡಿ ಹಾಗೆ ಹಚ್ಬೋದು ನಾವು. ಹತ್ತಿ ಹಚ್ಚಿದ್ರೆ ಚಂದ ಕಾಣ್ತದ, ಹಾಗಾಗಿ ಹತ್ತಿ ಹಚ್ಚಿ ತಿರ್ಕೋಬೇಕು. ಗಟ್ಟಿಯಾಗಿ ತಿರ್ಕೊಳ್ರಿ, ಇಲ್ಲ ಉಚ್ಚು ಬಿಡ್ತದೆ, ಯಾಕಂದ್ರೆ ಅದು ಹಸಿ ಇರ್ತದಲ್ಲ ನಾರು, ಸೊ ಹಾಗಾಗಿ ಉಚ್ಕೋತದದು. ನೋಡ್ರಿ, ಇದು ಒಂದಾಯಿತು. ಇವಾಗ ಇನ್ನೊಂದು ನೋಡ್ರಿ, ಇದು ಇನ್ನೂ ಒಂದು ನೋಡ್ರಿ. ಇದನ್ನು ಈ ಥರ ಮಾಡಿಕೊಂಡು ಇವಾಗ ಹತ್ತಿಯಿಂದ ನಾವೇನು ಮಾಡ್ಬೇಕು, ಇದನ್ನು ನೀಟಾಗಿ ಗಟ್ಟಿಯಾಗಿ ಸುತ್ಕೋಬೇಕು. ಅಂದಾಗದು ಗಟ್ಟಿ ಕೊಡ್ತದ. ನಿಮಗೆ ಯಾವಾಗ ಯಾವಾಗ ಕಮಲದ ಹೂವು ಸಿಗ್ತಾವ ಆವಾಗ ನೀವು ನಾರು ಮಾಡ್ಕೊಂಡು ಇಟ್ಕೊಳ್ರಿ. ವಿಶೇಷ ದಿನಗಳಲ್ಲಿ ನವರಾತ್ರಿ ಬರ್ತದ, ನವರಾತ್ರಿಗೂ ನೀವು ಹಚ್ಚಿದ್ರೆ ಭಾಳ ಪುಣ್ಯ ಅದ, ನವರಾತ್ರಿಗೆ ಹಚ್ಬೋದು. ಹೀಗೆ ಯಾವ್ದು ನಮಗೆ ವಿಶೇಷ ವಿಶೇಷ ದಿನಗಳವ ಅವಾಗ ನಾವು ಈ ಕಮಲದ ನಾರಿನ ಬತ್ತಿಯನ್ನು ಹಚ್ಚಿದ್ರೆ ಭಾಳ ಅಂದ್ರೆ ಭಾಳ ಪುಣ್ಯ ಅದ. ಆದವರು ಮಾಡಿ ಇಟ್ಕೊಳ್ರಿ, ನವರಾತ್ರಿಗೆ ಅದಕ್ಕೆ ಹಚ್ಚಲಿಕ್ಕೆ ಬರ್ತದ, ಪುಣ್ಯನೇನು ಭಾಳ ಸಿಗ್ತದ. ನೋಡಿರಿ ಎಷ್ಟು ಗುತ್ತಾಗಿ ಚೆನ್ನಾಗಿ ಬರ್ತದ. ಇದನ್ನು ನೀವು ತುಪ್ಪದೊಳಗೆ ಎದ್ದಿಬಿಟ್ಟು ಹಚ್ಚಿದ್ರೆ, ಎರಡು ಬತ್ತಿಯನ್ನು ನೀವು ಹಚ್ಚಿದ್ರಿ ಅಂತ ಅಂದ್ಕೊಂಡು ಹೇಳಿದ್ರೆ ಒಂದು ಲಕ್ಷ ಬತ್ತಿ ನೀವು ಒಂದು ಲಕ್ಷ ದೀಪ ಹಚ್ಚಿದಷ್ಟು ನಿಮಗೆ ಪುಣ್ಯ ಬರ್ತದ. ಹಾಗಾಗಿ ಇವತ್ತು ವಿಶೇಷ ಬತ್ತಿಯಾದಂತಹ ಕಮಲದ ನಾರಿನ ಬತ್ತಿಯನ್ನು ಅಂತ ಅಂದ್ಕೊಂಡು ಇವತ್ತು ಹೇಳ್ಕೊಡ್ಲಿಕ್ಕೆ ಬಂದೀನಿ. ಯಾರ್ಯಾರಿಗೆ ಅನುಕೂಲ ಆಗ್ತದ ಅವರು ಪ್ಲೀಸ್ ಮಾಡಿ ದೇವರಿಗೆ ಸಮರ್ಪಣೆ ಮಾಡಿರಿ. ನಾನು ಮತ್ತೆ ನನ್ನ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಹರೇ ಶ್ರೀನಿವಾಸ.